Manasa,
ಆ, ಮುದ್ದು ಮುದ್ದಾದ ಹಳ್ಳಿ ಸೊಗಡಿನ ಬೆಡಗಿ.
Chaitra Kundapura,
ಭಾಷಣದಲ್ಲಿ expert queen.
Shishir,
Gentleman.
Mokshitha Pai,
ತರ್ಲೆ.
Anusha Rai,
Straight forward.
Gold Suresh,
Like inside emotional, outside full cunning look.
Gowthami,
Positive girl.
Bhavya Gowda,
Yeah, she is like outside mature matured girl, inside ಒಂದು ಮುದ್ದು ಮಗು.
Aishwarya,
She is like a doll.
Hamsa,
ಹಂಸನೇ ಅವರು.
Ranjith,
Physically strong, physically mentally strong, matured, mastermind, like ಎಲ್ಲ ವ್ಯಕ್ತಿತ್ವಗಳನ್ನು ಒಳಗೊಂಡಿರೋ ವ್ಯಕ್ತಿ.
Trivikram, Dhanraj,
Is also emotional and meanwhile talented. Emotional person, ತುಂಬಾ ಬಾಂಧವ್ಯಗಳಿಗೆ ಬೆಲೆ ಕೊಡ್ತಾರೆ. ಮೀನ್ ವೈಲ್ ಆ ಉಗ್ರಂ ನೇಚರ್ ಸಿಕ್ಕಾಪಟ್ಟೆ ಇದೆ, ಎಲ್ಲಾರನ್ನು ಟ್ರಿಗರ್ ಮಾಡುವಂತ ಕಿಂಗ್ ಅಂತ ಹೇಳ್ಬೋದು.
Dharmakeerthi Raj,
ರಿಯಲ್ ಪರ್ಸನಾಲಿಟಿನ ಮೇಂಟೈನ್ ಮಾಡ್ತಿರೋ ಏಕೈಕ ವ್ಯಕ್ತಿ ಬಿಗ್ ಬಾಸ್ ಒಳಗಡೆ.
Hanumanth.
ಹನುಮಂತು ಆಟನ ನಿಯತ್ತಾಗಿ ಆಡ್ತಾ ಇರೋ ವ್ಯಕ್ತಿ. ಅಂಡ್ ನನ್ಗೆ ಆ ಮನೇಲಿ ಫೇವ್ರೆಟ್ ಕಂಟೆಸ್ಟೆಂಟ್. ಅಂದ್ರೆ ನನ್ಗೊಂಥರ ಅವರು ಕಣ್ಣು, ಮೂಗು, ಬಾಯಿ, ಆ ಸ್ಮೈಲು ಎಲ್ಲ ಮುದ್ದು ಮುದ್ದಾಗಿದೆ, ಎಷ್ಟ್ ಚಂದ ಕಾಣಿಸ್ತಾರೆ ಸ್ಕ್ರೀನ್ ಅಲ್ಲಿ. ಅಲ್ಲಿ ನಾನು ಒಳಗಡೆ ಮಾತ್ರ ಅನ್ಕೊಂಡಿದ್ದೆ, ಸ್ಕ್ರೀನ್ ಅಲ್ಲೂ ಸಿಕ್ಕಾಪಟ್ಟೆ ಮುದ್ದ ಕಾಣಿಸ್ತಾರೆ. ಅವ್ರನ್ನ ಸಕ್ಕದಾಗಿ ರೆಡಿ ಮಾಡಿದ್ರೆ ಇನ್ನೂ ಅಂದ್ರೆ ತುಂಬಾ ಚೆನ್ನಾಗ್ ಕಾಣಿಸ್ತಾರೆ. ಒಂದ್ಸಲ ವಿಕ್ಕಿ ಹೇರ್ ಕಟ್ ಮಾಡಿದ್ರು ಹನುಮಂತುಗೆ.
ಹ್ಮ್.
ಆ ಎಷ್ಟು ಚಂದ. ನಾನು ಹೇಳ್ದೆ ಪಂಚೆ ತೆಗ್ದು ಪ್ಯಾಂಟ್ ಹಾಕೊಂಡಿದ್ದೆ, ಇಲ್ಲ ನಾನು ಹಾಕಲ್ಲ ಬೇ ಅಂತ. ಹ್ಮ್ ಆಯ್ತಾ, ಹಂಗೆ ಇರಿ, ಹಂಗೆ ಚೆನ್ನಾಗಿದ್ದೀರಾ ನೀವು ಅಂದ್ರೆ. ಆಟನ ನಿಯತ್ತಾಗಿ ಬಿಗ್ ಬಾಸ್ ಮನೇಲಿ ಯಾವ್ದೇ ಜಗಳ ಮಾಡ್ಕೊಳ್ದೆ, ಕಾಂಟ್ರವರ್ಸಿ ಮಾಡ್ಕೊಳ್ದೆ, ಅನಾವಶ್ಯಕವಾಗಿ ಕೂಗಾಡ್ದೆ, ಕೊಡೋ ನಿರ್ಧಾರಗಳನ್ನು ಪ್ರಾಪರ್ ಆಗಿ ಕೊಡ್ತಾ ಇರೋ ವ್ಯಕ್ತಿ ಅಂದ್ರೆ ಅದು ಹನುಮಂತು.
ಹ್ಮ್.
Sanjevani.